ನಮಸ್ತೆ ನನ್ನ ಎಲ್ಲ ಪ್ರೀತಿಯ ವೀಕ್ಷಕರಿಗೆ, ನಮ್ಮ ಸರ್ವಿ ಡೈಲಿ ಡೋಸ್ಗೆ ಸ್ವಾಗತ. ನೋಡಿ, ನಾನಿವತ್ತು ನಮ್ಮ ತವ್ರ ಮನೆಗೆ ಹೋಗ್ತಾ ಇದ್ದೀನಿ. ತವ್ರ ಮನೆಯನ್ನು ಟೂರನ್ನು ಮಾಡಿಸ್ತೀನಿ, ಎರಡು ಮನೆ ಟೂರನ್ನು ಮಾಡಿಸ್ತೀನಿ. ನೋಡಿ, ಇವಾಗ ನಾನು ಹೋಗಲಿಕ್ಕೆ ಅಂದ್ಬಿಟ್ಟು ಒಂದು ಸ್ವಲ್ಪ ಅಡುಗೆಗಳನ್ನೆಲ್ಲ ಮಾಡ್ಕೊಳ್ತಾ ಇದ್ದೆ. ಹಾಗೆ ಅಂದರೆ ನಮ್ಮ ಅಣ್ಣನ ಹೆಂಡತಿಗೆ ಎರಡು ಗಂಡು ಮಕ್ಕಳು, ಎರಡು ಗಂಡು ಮಕ್ಕಳು ಇದ್ದವರಿಗೆ ಸೀರೆ ಮಾಡೋದು ಅಂತ ಇಲ್ಲಿ ಹಳ್ಳಿ ಕಡೆ ಎಲ್ಲ ಸಂಪ್ರದಾಯ ಬಂದಿದೆ. ಅದಕ್ಕೋಸ್ಕರ ನಾವು ಇವತ್ತು ಅದೇ ಸಂಪ್ರದಾಯದಂತೆ ನಾವು ಮಾಡಲಿಕ್ಕೆ ಹೊರಟಿದ್ದೇವೆ. ಅಡುಗೆಗಳನ್ನು ಮನೆಯಲ್ಲಿ ಅಡುಗೆ ಅದೆಲ್ಲ ಮಾಡಿಕೊಂಡು ಮತ್ತು ಬೆಳಗ್ಗೆ ದೇವ್ರ ಪೂಜೆ ಅದನ್ನೆಲ್ಲ ನಮ್ಮ ತಾಯಿಯವ್ರ ಹೂವನ್ನು ತಗೊಳ್ತಾ ಇದ್ದರು ದೇವರಿಗೆ ಅಂದ್ಬಿಟ್ಟು ತಗೊಂಡು ನೋಡಿ ಹೊರಟೇ ಬಿಟ್ಟು. ಅಲ್ಲಿ ನಮ್ಮ ಊರಲ್ಲಿ ಆರಾಧ್ಯ ದೈವ ಇದ್ದಾನೆ, ಅದಕ್ಕೋಸ್ಕರ ಇದು ನಮ್ಮೂರು, ನಮ್ಮ ಊರಿನ ಮಹಾದ್ವಾರ ಇದು ನನ್ನ ಗಂಡನ ಮನೆಯದು. ಹೊರಟು ಮತ್ತು ಅಲ್ಲಿ ಮಧ್ಯದಲ್ಲಿ ಸಿಟಿನಲ್ಲಿ ಗಾಡಿನ ಸ್ಟಾಪ್ ಮಾಡಿ ಹಾಗೆ ಬೇಕ್ರಿ ಐಟಮ್ಸು ಆ ಥರ ಎಲ್ಲ ತಗೊಂಡ್ವು. ನೋಡಿ, ನಮ್ಗೆ ಏನೇನು ಬೇಕು ಅದು ಮನೆಯಲ್ಲಿ ಅಣ್ಣ ಮತ್ತು ಅಣ್ಣನ ಹೆಂಡ್ತಿಗೆ, ವೈನಿ ಅಂದ್ರಿಗೆ ಇಬ್ರಿಗೂ, ಇಬ್ಬರು ಅಲ್ಲೇ ಊರಲ್ಲಿ ಇವಾಗ ಇಬ್ಬರು ಅಣ್ಣಂದಿರು, ಇಬ್ಬರು ಅಣ್ಣಂದಿರ ಹೆಂಡ್ರು ಇಬ್ಬರು ಇದ್ದಾರೆ ವೈನಿಯರು. ಅವರಿಗೆ ತಗೊಂಡು ನನಗೆ ಒಟ್ಟು ಟೋಟಲಾಗಿ ನಾವು 8 ಜನ, 8 ಜನ. ಮತ್ತು ಅದರಲ್ಲಿ ಇವಾಗ ಅಲ್ಲಿರೋರು ಇಬ್ರು ಇದ್ದಾರೆ. ಇಬ್ರು ಅಣ್ಣಂದಿರು KSRTCನಲ್ಲಿದ್ದಾರೆ, ಇಬ್ರು ಅಣ್ಣಂದಿರು ಆರ್ಮಿನಲ್ಲಿ ಇದ್ದಾರೆ. ನನಗೆ ಅಣ್ಣಂದಿರು 6 ಜನ ಇದ್ದಾರೆ, ಅಕ್ಕ ಒಬ್ಳಿದ್ದಾಳೆ. ತುಂಬ ತವ್ರ ಮನೆಗೆ ಹೋಗೋದಂದರೆ ಒಂಥರ ಖುಷಿ ಕಣ್ರಿ, ಎಲ್ರಿಗೂ ಈ ಥರ ಖುಷಿ ಅನ್ಸತ್ತಲ್ವ ತವ್ರ ಮನೇದು ಅಂದ್ಬಿಟ್ರೆ. ನೋಡಿ, ಇದೆಲ್ಲ ನಮ್ಮ ತವ್ರ ಮನೆ ಸೈಡಲ್ದು ಜಮೀನುಗಳಾಗಿರ್ತವೆ, ಇದೆಲ್ಲ ಭೂಮಿಗಳು. ಅಲ್ಲಿ ಜಾಸ್ತಿ ನೀರಾವರಿ ಇರೋದ್ರಿಂದ ಕಬ್ಬುಗಳನ್ನು ಬೆಳೀತಾರೆ. ಒಂದೇ ಒಂದು ಬೇಜಾರಂದರೆ ನಮ್ಮ ಅಪ್ಪ ಅವರು ಇಲ್ಲ, ತುಂಬಾ ಬೇಜಾರು ಅನಿಸುತ್ತೆ ಅದೊಂದು ವಿಷಯ. ಅದ ಇವಾಗ್ಲೂ ಮಾತಾಡೋಕ್ಕೆ ಒಂಥರ ದುಃಖ ಅನಿಸುತ್ತೆ ಅಪ್ಪ ಇಲ್ಲದೆ ಇರೋದು. ತುಂಬಾ ದುಃಖ ಅನಿಸುತ್ತೆ ನೋಡಿ, ಇವಾಗೂ ನನಗೆ ಅದು ದುಃಖ ಫೀಲ್ ಬರುತ್ತೆ. ಇರಲಿ, ಆದರೆ ಅಣ್ಣಂದಿರು ತುಂಬ ಪ್ರೀತಿಲಿಂದ ನೋಡ್ಕೋತಾರೆ ನಮ್ಮನ್ನು. ನಮ್ಮ ಅಪ್ಪ ಯಾವ ಥರ ನೋಡ್ಕೊತಿದ್ರು ಅದೇ ಥರ ಇದು ಈ ಥರ ಎಲ್ಲ ನೋಡಿ, ಈ ಥರ ಜಮೀನಾಗಿರ್ತದೆ. ಅದು ಹಾಗೆ ತವ್ರ ಮನೆ ಪ್ರೀತಿ ಅಂದ್ರೇ ಅದು ಒಂಥರ ಇದು ಆಗತ್ತೆ ರೀ, ಮನಸ್ಸಲ್ಲಿ ದುಃಖ. ಆ ದುಃಖನೆಲ್ಲ ಅಣ್ಣಂದಿರು ಎಲ್ಲ ಮರೆಸಿದ್ದಾರೆ ನಮಗೆ. ತಂದೆ ಥರನೇ ಪ್ರೀತಿ ವಾತ್ಸಲ್ಯನ ಕೊಟ್ಟಿದ್ದಾರೆ, ಇನ್ನೂ ಕೊಡ್ತಾನೇ ಇದ್ದಾರೆ. ನಾವಿಷ್ಟೆಲ್ಲ ದೊಡ್ಡವರಾಗಿ ಗಂಡನ ಮನೇಲಿದ್ರೂ ನೋಡಿ ನಮಗೆ ಏನೂ ಕೊರತೆ ಮಾಡಿಲ್ಲ. ಅಣ್ಣ ವೈನಿಯರು ಎಲ್ಲರೂ ತುಂಬ ಪ್ರೀತಿಲಿಂದಾನೇ ನೋಡ್ಕೋತಾರೆ ನಮಗೆ. ಇದು ನೋಡಿ, ಈ ಥರ ಜರ್ನಿ ನಮ್ಮದು ತವ್ರ ಮನೆದು ರೂಟ್ ಆಗಿರುತ್ತೆ ಇದು.
ಇದು ನಮ್ಮ ಊರಿನ ಬೆಣ್ಣೆ ಹಳ್ಳ ನೋಡಿ. ಊರ ಹತ್ರ ಹತ್ರ ಬಂದಂಗೆಲ್ಲ ಊರಿನ ನೆನಪುಗಳು ಒಂದೊಂದಾಗಿ ಒಂದೊಂದಾಗಿ ಹಂಗೆ ಮರುಕಳಿಸ್ತಾ ಇದ್ದು ನಮಗೆ. ಈ ಥರ ಎಲ್ಲ ನಿಮಗೂ ಎಲ್ಲ ಅನ್ಸತ್ತಲ್ವ? ಆ ಥರ ಇದ್ದವರು ಕಾಮೆಂಟ್ ಹಾಕಿ. ಪಕ್ಕ ನಮ್ಮದು ಉತ್ತರ ಕರ್ನಾಟಕ ಸೈಡು ಕಣ್ರಿ. ನೋಡಿ, ಇದೆಲ್ಲ ಗೋಧಿ, ಜೋಳ, ಆಮೇಲೆ ಇವಾಗ ಎಲ್ಲ ನೀರಾವರಿ ಮಾಡ್ಕೊಂಡಿರೋದ್ರಿಂದ ಕಬ್ಬನ್ನು ಪ್ರತಿಯೊಬ್ಬರು ಕಬ್ಬನ್ನು ಹಾಕಿದ್ದಾರೆ. ನಮ್ಮ ಅಣ್ಣಂದ್ರೂ ಹೊಲದಲ್ಲಿ ಕಬ್ಬು ನೋಡಿ, ಕಬ್ಬಿನ ಗಾಡಿಗಳಂತೂ ಹಾಗೆ ನಮ್ಮ ಅಣ್ಣ ಹೇಳ್ದ, ಮುಂದೆ ಒಂದು ಗಾಡಿ ಲೋಡು ಕಬ್ಬು ಬರುತ್ತಮ್ಮ, ನಮ್ಮದೇ ಇದೆ ನೋಡು ಅಂತ ಅಂದ್ಬಿಟ್ಟು. ಅದಕ್ಕೆ ನಾನು ವಿಡಿಯೋನ ತಗೊಳ್ತಾ ಇದ್ದೆ. ಎಷ್ಟಂದರೆ ಹೇಳೋಕ್ಕಾಗೋದು. ಇವಾಗ ಅಣ್ಣ ತುಂಬ ಹೊಲಕ್ಕೆ ಕಬ್ಬನ್ನು ಹಾಕಿದ್ದಾರೆ, ಗೋವಿನ ಜೋಳನೂ ಹಾಕಿದ್ದಾರೆ. ಇಲ್ಲಿ ಈ ರೂಟ್ ನೋಡಿ, ಇದು ನಮ್ಮ ಹೊಲ, ಇದ್ರ ಹಿಂದೆನೇ ನಮ್ಮ ಹೊಲ ಇದೆ. ತವ್ರ ಮನೆ ಹೊಲ, ತವ್ರ ಮನೆ ಊರು ಬಳಗ ಅಂದ್ರೇ ಅದೊಂದು ಖುಷಿ ಹೆಣ್ಮಕ್ಳಿಗೆ, ಅದು ಹೇಳ್ತೀರದ್ದು ನೋಡಿ ಬಂತು ಹಾಗೇನೆ ಮನೆ. ಇದು ನಮ್ಮದು ಹೊಸ ಮನೆಯನ್ನು ಹಾಕಿಸ್ಕೊಂಡಿದ್ದಾರೆ ಇಲ್ಲಿ. ಹೊಸ ಮನೆಗೆ ಬಂದು ನಾವು ಮೊದಲು ಬಂದು, ಯಾಕಂದರೆ ದೊಡ್ಡ ಅಣ್ಣ ವೈನಿ ಇದೇ ಮನೆಯಲ್ಲೇ ಇರೋದು ಇವಾಗ. ಇಲ್ಲೇ ಅದಕ್ಕೋಸ್ಕರನೇ ಮೊದಲು ಇಲ್ಲೇ ದೊಡ್ಡ ಅಣ್ಣ ಮತ್ತು ವೈನಿಗೆ, ಯಾಕಂದರೆ ದೊಡ್ಡ ಅಣ್ಣ ತಂದೆಗೆ ಸಮಾನ ಅಂತ ಅಂದ್ಬಿಟ್ಟು ನಮ್ಮ ಎಲ್ಲ ನಮಗೆ ಇದು ಕಣ್ರಿ, ತಂದೆ ಸ್ಥಾನನ ತುಂಬ್ತಾನೆ ಅನ್ನೋದು ಒಂದು ನಮಗೆ ಅದೇ ಥರನೇ ನಡ್ಕೊತಾ ಇದ್ದಾರೆ ನಮಗೆ ಅಣ್ಣಂದಿರು. ತುಂಬಾ ಖುಷಿ ಅನ್ನಿಸ್ತು ನೋಡಿ. ಇದು ನಮ್ಮ ಅಣ್ಣ ಮತ್ತು ವೈನಿ ಇದೇ ಮನೇಲೇ ಇರ್ತಾರೆ. ನಾವು ಎಲ್ಲ ಮೊದಲು ಇದೇ ಮನೇಲಿದ್ದು, ಆದರೆ ಇನ್ನೊಂದು ಹಳೆ ಮನೆ, ಇನ್ನೊಂದು ಮನೆ ತೋರಿಸ್ತೀನಿ ನಾನು ನಿಮಗೆ ನೆಕ್ಸ್ಟು. ಆ ಮನೆಯಲ್ಲೇ ಜಾಸ್ತಿನೇ ನೋಡಿ. ಹಾಗೆ ನಮ್ಮ ಅಣ್ಣನ ಹೆಂಡ್ತಿ ತೊಗೊಂಡು ನಾವು ಹಾಗೆ ಮನೆಗೆ ಒಳಗಡೆ ಬಂದು ಹಾಗೆ ಮಾತಾಡ್ತಾ, ಇದು ನಮ್ಮ ಅಣ್ಣ ಎತ್ತು ಒಕ್ಕಲ್ತನ ಮಾಡ್ತಾನೆ, ದೊಡ್ಡ ಅಣ್ಣ ಒಕ್ಕಲ್ತನ ಮಾಡ್ತಾನೆ. ನೋಡಿ, ಎತ್ತುಗಳನ್ನೆಲ್ಲ ಇದು ಚೆನ್ನಾಗಿದಾವ ಅಂತ ಎಲ್ಲ ನಾನು ಕೇಳ್ತಾ ಇದ್ದೆ ಅಣ್ಣನಿಗೆ. ಹಾಗೆ ಮಾತಾಡ್ತಾ ಮಾತಾಡ್ತಾ ನಮ್ಮ ವೈನಿ ನಮಗೆ ಟೀ ಮಾಡಿದ್ರು, ಹಾಗೆ ತಿನ್ನಲಿಕ್ಕೆ ನಾಷ್ಟಾನೂ ರೆಡಿ ಮಾಡೇ ಬಿಟ್ಟರು. ಹಾಗೆ ಮಾತಾಡ್ತಾ ಮಾತಾಡ್ತಾ ತಿನ್ಕೊಂಡು ಉಣ್ಕೊಂಡು ಎಲ್ಲ ಕೇಳಿಕೊಂಡು ಮತ್ತೆ ಈ ಮನೆಗೆ ಬಂದು ನೋಡಿ. ಈ ಮನೆ ಅಂದರೆ ತುಂಬ ಪ್ರೀತಿ ನಮಗೆ. ಇದು ಹಳೆ ಮನೆ ಅಂತಲೇ ನಾವು ಕರಿತೀವಿ. ಯಾಕಂದರೆ ಈ ಮನೇಲಿ ತುಂಬಾ ನೆನಪುಗಳಿದ್ದಾವೆ ಕಣ್ರಿ. ನಾವೆಲ್ಲ ಚಿಕ್ಕವರಿದ್ದಾಗಲಿದ್ದ ಹಿಡಿದು ದೊಡ್ಡವರಾಗಿ ಮದುವೆ ಆಗಿ ಹೋಗೋವರೆಗೂ ಇದೇ ಮನೆಯಲ್ಲೇ ಕಳೆದಿದ್ದೀವಿ. ತುಂಬಾ ನೆನಪುಗಳು ಈ ಮನೆದು. ಇಲ್ಲಿ ಎರಡನೇ ಅಣ್ಣ ಇರ್ತಾನೆ ಈ ಮನೆಯಲ್ಲಿ. ನೋಡಿ, ಇದು ನಮ್ಮದು ಹಳೆ ಮನೆಯೇ ಇದು ನಿಜವಾಗ್ಲೂ ಕಣ್ರಿ. ಈ ಮನೆ ಪೆಟ್ಟಿಗೆ ಥರ ಇದೆ, ಇದು ಒಂಥರ ಪೆಟ್ಟಿಗೆನೇ, ಏನು ಇಟ್ರು ಎಲ್ಲ ಇದೆ ಅಂತ ಆ ಥರ ಪೆಟ್ಟಿಗೆನೇ ನಿಜ. ಈ ಮನೆಯಲ್ಲಿ ಅಪ್ಪ ಅಮ್ಮ ಅಣ್ಣಂದರು ಎಷ್ಟೊಂದು ಜನ ಇದ್ವಿ ಗೊತ್ತಾ. ನಾವು 15 ಜನನೂ ಈ ಮನೆಯಲ್ಲೇ ಕಾಲ ಕಳೆದಿದ್ದೀವಿ. ಇವಾಗ ಅಣ್ಣ ಅಣ್ಣಂದ್ರ ಹೆಂಡ್ರು ಎಲ್ಲರೂ ಮದುವೆ ಮಾಡಿದ್ದು ಇದೇ ಮನೆಯಲ್ಲೇ. ಎಷ್ಟೊಂದು ಜನಕ್ಕೆ ಈ ಮನೆ ಆಸರೆ ಆಗಿದೆ ಅಂದರೆ ಅದು ಹೇಳತೀರದ್ದು ನೋಡಿ. ಹಾಗೆ ನಾನು ಊಟ ಎಲ್ಲ ತೊಗೊಂಬಂದಿದ್ನಲ್ಲ, ಅದನ್ನೆಲ್ಲ ಬಿಚ್ಚಿ ಬಿಚ್ಚಿ ಇಡ್ತಾ ಇದ್ದೆ. ನಮ್ಮ ವೈನಿ, ಎರಡನೇ ವೈನಿ ಅವರು ಅಡುಗೆಗಳನ್ನೆಲ್ಲ ಮಾಡ್ತೀನಿ ಅಂದರು. ಬೇಡ, ನಾ ಎಲ್ಲ ಮಾಡ್ಕೊಂಬಂದಿದ್ದೀನಿ ಅಂತ ಅಂದ್ಬಿಟ್ಟು ಎಲ್ಲ ಬಿಚ್ಚಿ ಇಡ್ತಾ ಇದ್ದೆ. ಆದ್ರೂ ಕೇಳಲಿಲ್ಲ. ಒಂದು ಸ್ವಲ್ಪ ಅವರೂ ಮನೆಯಲ್ಲಿ ಇಲ್ಲಮ್ಮ ಬಿಸಿದು ಒಂಚೂರು ಏನಾದರೂ ಮಾಡೇ ಬಿಡ್ತೀನಿ ಅಂದ್ಬಿಟ್ಟು ಶಿರಾ ಮಾಡಿದರು. ಶಿರಾ ಮತ್ತು ಅನ್ನ, ವೈಟ್ ರೈಸು, ಸಾಂಬಾರು ಮಾಡಿದ್ರು ನಮ್ಮ ವೈನಿ. ನಾನು ಹಾಗೆ ಬೇಕ್ರಿಯಿಂದ ಐಟಮ್ಸು ಅವನ್ನೆಲ್ಲ ತೊಗೊಂಬಂದಿದ್ದೆ. ಊಟಕ್ಕೆಲ್ಲ ತೊಗೊಂಡು ಹೋಗಿದ್ನಲ್ಲ, ಇದನ್ನೆಲ್ಲ ಇದನ್ನು ಮಾಡ್ಕೊಂಡ್ಬಿಟ್ಟು ಹಾಗೆ ಎರಡು ಇದು ನಮ್ಮ ಅಪ್ಪ ಅಮ್ಮ ನೋಡಿ ಫೋಟೋ. ಇದು ನಮ್ಮ ಅಣ್ಣ ಮೊದಲು ಜಾಬ್ಗೆ ಹೋದಾಗಲೂ ಫೋಟೋ. ಇದು ನಮ್ಮ ಅಪ್ಪನ ತಾಯಿಯವರಾಗಿರ್ತಾರೆ ಇವರು. ತುಂಬ ನಮ್ಮದು ಮನೆ ಹಿಸ್ಟ್ರಿ ತುಂಬ ದೊಡ್ಡದಾಗಿದೆ ಕಣ್ರಿ. ಹಾಗೆ ಬುತ್ತಿಗಳನ್ನೆಲ್ಲ ಬಿಚ್ಚಿ ಬಿಚ್ಚಿ ಇಡ್ತಾ ಇದ್ದೆ ನಾನು. ನಮ್ಮ ಅತ್ತಿಗೆ ಅಡುಗೆಯನ್ನು ಮಾಡ್ತಾಯಿದ್ರು. ಬೇಡ ಬೇಡ ಅಂದರೂ ಕೇಳಲೇನೇ ಇಲ್ಲ. ನೀವು ಬರೋದಿಲ್ಲ ಪದೇ ಪದೇ ಅಂದ್ಬಿಟ್ಟು ನೋಡಿ ಹೂವು ಅದನ್ನೆಲ್ಲ ತಂದಿದ್ದೆ. ಯಾಕಂದರೆ ಈಗ ಎರಡು ಗಂಡ ಹಡ್ದ ಇವಳೇ, ಇವ್ರಿಗೇನೆ ಸೀರೆ ಮಾಡೋದು ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ದು ನಾವು. ಹಾಗೆ ಓಣಿಯಲ್ಲಿ ಜನ ಇರ್ತಾರಲ್ವ, ಅಕ್ಕ ಚಿಗವ್ವಗಳು, ಅವರೆಲ್ಲ ಯಾವಾಗ ಬಂದಿದ್ಯಮ್ಮ ಅಂದ್ಬಿಟ್ಟು, ಏನು ತಂದಿದ್ದೀರಾ, ಯಾವ ಥರ ಸೀರೆ ತಂದಿದ್ದೀರಾ ಅಂತ ಕೇಳ್ತಾ ಇದ್ರು. ನಾವು ತೊಗೊಂಡೋಗಿಂಥ ಸೀರೆನ ತೋರಿಸ್ತಾ ಇದ್ದೆ. ಅಷ್ಟರೊಳಗೆ ಟೀ ಅದನ್ನೆಲ್ಲ ಮಾಡಿದ್ರು ನಮ್ಮ ವೈನಿ. ಹಾಗೆ ನಮ್ಮ ದೊಡ್ಡಣ್ಣ, ದೊಡ್ಡಣ್ಣನ ಹೆಂಡ್ತಿ ಇಬ್ಬರೂ ಇದೇ ಮನೆಗೇನೆ ಕರ್ಕೊಂಬಂದು ಬಂದರು. ಓಣಿಯಲ್ಲಿರ್ತಕ್ಕಂಥವ್ರು ಎಲ್ಲರ ಜೊತೆನೂ ಮಾತಾಡಿ ಹರಟೆ ಹೊಡೆದು, ಸ್ವಲ್ಪ ಹರಟೆ ಹೊಡೆದು ಅಷ್ಟರೊಳಗೆ ನಾನು ನಮ್ಮ ವೈನಿ ಒಂಚೂರು ಸಂಡಿಗೆ ಅದು ಎಲ್ಲ ರೆಡಿ ಮಾಡಿಟ್ಟಿದ್ರು. ನಾನೇ ಕರಿತೀನಿ ತೊಗೊಂಬನ್ನಿ ಅಂದ್ಬಿಟ್ಟು ನಾನೇ ಕರಿತಾ ಇದ್ದೆ. ಯಾಕಂದರೆ ಆ ಮನೆಯಲ್ಲಿ ಮಾಡಿದಿರುವಂಥ ಅಡುಗೆ ನಾವು ಮಾಡಿದ್ದೀವಿ ಕಣ್ರಿ, ಅದು ಆ ಮನೆ ಪ್ರೀತಿನೇ ಬೇರೆ ಬಿಡಿ, ಅದು ಹೇಳೋಕ್ಕಾಗದು. ಈ ಥರ ಎಲ್ಲ ನೀವು ಯಾರಿಗಾದ್ರೂ ಅನಿಸಿದ್ರೆ ಕಾಮೆಂಟ್ ಹಾಕಿ. ನೋಡಿ, ಹಾಗೆ ಕೂರಿಸ್ಬಿಟ್ಟು ಸ್ಯಾರಿನ ಉಡಿಸ್ಬೇಕು ಎರಡು ಗಂಡ ಹಡ್ದವ್ರಿಗೆ ಅಂತ ಅಂದ್ಬಿಟ್ಟೇನೆ. ಅದಕ್ಕೋಸ್ಕರನೇ ನಾವು ಇವತ್ತು ಸೀರೆ ಮಾಡೋಕ್ಕೆ ಬಂದಿದ್ದೀವಿ ಅಣ್ಣನ ಹೆಂಡ್ತಿಗೆ. ಸೀರೆನ ಮೊದಲು ಸೀರೆನ ಸೆರಗು ಹಾಕಿಬಿಟ್ಟೇ ಕೊಡೋದು. ಅದಕ್ಕೆ ಅರ್ಶಿನ ಕುಂಕುಮ ಹಚ್ಚಿ ಮೊದಲು ಸೆರಗು ಹಾಕಿ ಸೀರೆ ಕೊಡ್ತೀನಿ, ಆಮೇಲೇ ಉಟ್ಕೊಂಡು ಬರೋದು ಅಂತಂದ್ಬಿಟ್ಟು ಅದು ನಮ್ಮ ಕಡೆ ಎಲ್ಲ ವಾಡಿಕೆ. ಅಂದರೆ ಸೀರೆ ಇದನ್ನು ಮಾಡಿದ ಹಾಗೆ ನಾವು ಸೀರೆನ ಮುಡಿಸಿದ ಹಾಗೆ ಅವ್ರಿಗೆ ಹಾಗೆ ಸೆರಗು ಹಾಕಿಬಿಟ್ಟು ಕಳಿಸ್ದೆ. ಆ ಸೀರೆ ಎಲ್ಲ ಉಟ್ಕೊಂಬಂದರು ವೈನಿ. ಹೂಗಳನ್ನೆಲ್ಲ ತಗೊಂಡು ಹೋಗಿದ್ದೆ, ಎಲ್ರಿಗೂ ಹೂಗಳನ್ನು ತಲೆಯಲ್ಲಿ ಮುಡಿಲಿಕ್ಕೆ ಕೊಟ್ಟೆ, ಮುತ್ತೈದೆ ಹೂಗಳು. ಹಾಗೆ ಆರತಿ ಅದೆಲ್ಲ ನಾನು ರೆಡಿ ಮಾಡಿದೆ. ರೆಡಿ ಮಾಡಿ ಮತ್ತೆ ವೈನಿಗೆ ಹೇಳಿದೆ ನಾನು, ಬಳೆಗಳನ್ನು ಒಂದು ಇದನ್ನು ಬಳೆ ಒಂದು ಇಟ್ಕೊಂಡ್ಬಿಡಿ ಅಂತ ಅಂದ್ಬಿಟ್ಟು. ಬಳೆನ ಹಾಗೇನೆ ಅಲ್ಲೇ ಒಂದಿಷ್ಟು ತಗೊಂಬಂದಿದ್ರು, ಅವನ್ನೇ ತಗೊಂಡು ಹಾಕ್ಕೊಳ್ತಾ ಇದ್ಲು. ನಮ್ಮ ವೈನಿಗೆ ಹೇಳಿದೆ ನಾನು, ಬಳೆ ಒಂದು ನಾನು ತರಲಿಲ್ಲಮ್ಮ ಅಲ್ಲಿಂದ, ಇಲ್ಲೇ ಬಳೆ ಇದ್ದರೆ ಹಾಕು ಅಂದ್ಬಿಟ್ಟು ನಾನು ದುಡ್ಡನ್ನು ಕೊಟ್ಟೆ. ಇಲ್ಲ ಇದ್ದಾವೆ, ಹೊಸ ಹೊಸವೇ ಇದ್ದಾವೆ, ನಾನು ಹಾಕೋತೀನಿ ಇರು ಅಂತಂದು ಅರ್ಶಿನ ಕುಂಕುಮ ಹಚ್ಚಿದ ಮೇಲೆ ನೋಡಿ ಬಳೆನ ಹಾಕು ಅಂತಂದೆ ನಾನು.
ಬಳೆನೆಲ್ಲ ಹಾಕ್ಕೊಳ್ತಾ ಇದ್ರು ಅವರು. ಅಷ್ಟರೊಳಗೆ ನಾವು ಪಕ್ಕದ ಇವ್ರ ಜೊತೆನೆಲ್ಲ ಮಾತಾಡ್ತಾ ಇದ್ವು. ಅಕ್ಕ ಹೆಂಗಿದ್ದೀರಾ, ಚಿಗವ್ವ ಹೆಂಗಿದ್ದೀರಾ ಅಂದ್ಬಿಟ್ಟು ಎಲ್ಲರ ಜೊತೆನೂ ಚೆನ್ನಾಗಿ ಮಾತಾಡೋದು. ಅವ್ರಿಗೆ ಸೀರೆಗಳೆಲ್ಲ ಇಷ್ಟ ಆಯಿತು. ಅವರು ಹೇಳಿದ್ರು ನಮಗೊಂದು 4-5 ಸೀರೆ ತಗೊಂಡು ಬಂದು ಕೊಡಿ ಈ ಥರ ಅಂದ್ಬಿಟ್ಟು. ಯಾಕಂದರೆ ನಾನು ಸೀರೆಯದ್ದೇ ವ್ಯಾಪಾರ ಮಾಡ್ತೀನಲ್ಲ, ಅವರು ಹೇಳಿದರು. ಆಯಿತು ಅಂತಂದ್ಬಿಟ್ಟು ನಾನು ಇದನ್ನು ಮಾಡಿದೆ. ನೋಡಿ ಮತ್ತೆ ವಾಪಸ್ ಬಳೆಗಳನ್ನೆಲ್ಲ ಹಾಕ್ಕೊಂಡು ಕೂತ್ಲು ನಮ್ಮ ವೈನಿ. ಅವಳಿಗೆ ಅದು ಕುಬ್ಸ ಅದೆಲ್ಲ ಇದನ್ನು ಮಾಡಿದ್ವಿ ನೋಡಿ. ಕೈಯಲ್ಲಿ ಬ್ಲೌಸ್ ಪೀಸ್ ಎಲ್ಲ ಕೊಟ್ಟು ಆರತಿಯನ್ನು ಮಾಡಿದ್ವು. ಒಂದು 5 ಜನ ಸೇರಿ ಆರತಿ ಮಾಡಿದ್ವು. ಹಾಗೆ ನಾನು ನಮ್ಮ ಅವ್ವಂದಿರು ಇಬ್ಬರು ಬಂದಿದ್ದರು. ನಮ್ಮ ತಾಯಿಗೆ ಬನ್ನಿ ಆರತಿ ಮಾಡಿ ಅಂತಂದು ಅಕ್ಕನ ಕರೆದೆ, ಅವ್ವನ್ನ ಕರೆದೆ, ಆರತಿ ಮಾಡಿದ್ವು. ಒಂದು 5 ಜನ ಸೇರಿ ಎಲ್ಲರೂ ಆರತಿ ಮಾಡಿದ್ವು. ನೋಡಿ ದೊಡ್ಡ ವೈನಿ ಇವರು, ಮನೆಗೆ ದೊಡ್ಡ ವೈನಿ. ಆಮೇಲೆ ಕೂತವಳು ಚಿಕ್ಕ ಎರಡನೇ ಅಣ್ಣನ ಹೆಂಡತಿ. ಇಬ್ಬರು ನೋಡಿ ಇವರು. ನಮ್ಮದು ಫ್ಯಾಮ್ಲಿ ತುಂಬ ದೊಡ್ಡದು ಕಣ್ರಿ. ಅಯ್ಯೋ ಒಂದು ಫಂಕ್ಷನ್ನಲ್ಲಿದ್ದರೆ ನಾನು ನಿಮಗೆ ಎಲ್ಲ ನಾನು ಇದು ಮಾಡಿ ತೋರಿಸ್ತೀನಿ. ಅಷ್ಟರೊಳಗೆ ನೋಡಿ ಹಾಕ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬರಬೇಕು. ಈ ಥರ ಸೀರೆ ಉಡ್ಸಿದ ಮೇಲೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂದ್ಬಿಟ್ಟು ನಮ್ಮ ಊರಿನ ಆರಾಧ್ಯ ದೈವ ಮತ್ತು ನಮ್ಮ ಮನೆಯ ಆರಾಧ್ಯ ದೈವವಾದ ಶ್ರೀ ಲಿಂಗಬಸವೇಶ್ವರ ಸಂಸ್ಥಾನ ಮಠ ಮೆಣಸ್ಗಿ ಕಣ್ರಿ. ಇದು ನನ್ನ ತವ್ರ ಮನೆ ಆಗಿರತ್ತೆ, ಅದೊಂದು ಖುಷಿನೇ ಬೇರೆ ನೋಡಿ. ಈ ತಂದೆಗೆ ನಾವು ಎಷ್ಟು ನಡ್ಕೊಂಡಿದ್ದೀವಿ ಅಂದರೆ ನಮ್ಮ ಮನೆಯಲ್ಲಿರುವಂಥ ಪ್ರತಿಯೊಬ್ಬರೂ ಶ್ರೀಲಿಂಗ ಬಸವೇಶ್ವರ ಮಠ ಅಂದ್ರೇ ಏನೋ ಒಂದು ರೋಮಾಂಚನ ಕಣ್ರಿ. ಆ ಗುರುಗಳ ಮಠ ಅದು, ಅದು ಹೇಳೋಕ್ಕಾಗದು, ಆ ಥರದಲ್ಲಿ ಪವರ್ ಇದೆ ಇಲ್ಲಿ. ಇದರ ಸೇವೆಗೋಸ್ಕರ ನಮ್ಮ ಮನೆಯಿಂದ ಡೇಲಿ ಒಬ್ಬರು ಸೇವೆ ಮಾಡೋಕ್ಕೇ ಬರ್ತಾರೆ. ಅಣ್ಣ, ನಮ್ಮ ಅಣ್ಣ ದೊಡ್ಡ ಅಣ್ಣ ಬರ್ತಾನೆ, ಇಲ್ಲ ಅವ್ರ ಮಗ ಬರ್ತಾರೆ, ಇಲ್ಲ ಅಂದರೆ ನಮ್ಮ ಅಣ್ಣಂದ್ರು ಈಗ ಸೇವೆ ಮಾಡಿ ಮಾಡಿ ನೌಕರಿಗೆಲ್ಲ ಹೋಗಿದ್ದಾರೆ ಅವರು. ಅವರಾದ್ಮೇಲೆ ಇವಾಗ ನಮ್ಮ ದೊಡ್ಡ ಅಣ್ಣಂದೇ ಪಾಳೆ, ಅವರೇನೇ ಅವ್ರು ಬರೋದು ಪೂಜೆ ಅದನ್ನೆಲ್ಲ ಮಾಡಿಕೊಂಡೇ ಹೋಗ್ತಾರೆ. ಮೇಲ್ಮಠ ಇದೆ, ಆಮೇಲೆ ಇಲ್ಲಿ ಕೆಳಗಡೆ ಮಠ ನೋಡಿ. ಎಲ್ಲ ನಮಸ್ಕಾರ ಅದನ್ನೆಲ್ಲ ಮಾಡಿಕೊಂಡು ಈ ದೇವ್ರ ಹತ್ರ ಬೇಡ್ಕೊಂಡಿರತಕ್ಕಂತಹ ಯಾವುದೂ ನಮಗೆ ಇದಾಗಿಲ್ಲ ಕಣ್ರಿ, ಎಲ್ಲನೂ ನಡೆದಿದೆ. ಅಷ್ಟು ಶಕ್ತಿ ಇರುವಂತಹ ನನ್ನಪ್ಪ ಆರಾಧ್ಯ ದೈವ ಅಂದ್ರೇ ಕಡಿಮೆ. ಆ ಥರ ಮಠದ ಅಮ್ಮವ್ರ ಹತ್ರ ಎಲ್ಲನೂ ಮಾತಾಡಿಕೊಂಡು ಮಾತಾಡಿಕೊಂಡು ಮಠದ ಆವರಣ ನೋಡಿ ಇದು ಇಷ್ಟು ದೊಡ್ಡದು, ದೊಡ್ಡ ಪ್ರಮಾಣದಲ್ಲಿ ಇವಾಗ ಮಠ ಹೊಸ ಮಠನೇ ಕಟ್ಟಿದ್ದಾರೆ. ಮೊದಲೆಲ್ಲ ಹಳೆ ಮಠ ಇತ್ತು, ಇವಾಗ ಹೊಸದಾಗಿಯೇ ಮಠ ಕಟ್ಟಿದ್ದಾರೆ. ಇಲ್ಲಿ ಹೊರಗಡೆ 2 ಗದ್ದಿಗೆಗಳನ್ನು ಮಾಡಿದ್ದಾರೆ. ಯಾಕಂದರೆ ಜಾತ್ರಾ ಸಮಯದಲ್ಲಿ ಹೊರಗಡೆನೇ ಆ ತಂದೆ ಶ್ರೀಲಿಂಗ ಬಸವೇಶ್ವರನ ತಂದು ಹೊರಗಡೆ ಕೂಡಿಸ್ತಾರೆ. ಒಂದು 3 ದಿನ ಕೂಡಿಸ್ತಾರೆ ಹೊರಗಡೆ. ಎಲ್ಲ ಥರದ ವ್ಯಕ್ತಿಗಳಿಗೂ ಜಾತಿ ಮತ ಧರ್ಮ ಭೇದ ಇಲ್ಲ ಅಂದ್ಬಿಟ್ಟು ಅವರಿಗೆಲ್ಲ ಇದನ್ನು ದರ್ಶನ ಕೊಡಲಿಕ್ಕೆ ಹೊರಗಡೆನೇ ಕೂಡಿಸಿರ್ತಾರೆ. ಹಾಗೆ ವಾಪಸ್ಸು ಮನೆಗೆ ಬಂದು ಊಟಕ್ಕೆಲ್ಲ ಕೂತ್ಕೊಂಡು ಇವ ನಮ್ಮ ದೊಡ್ಡಣ್ಣ ಊಟ ನಮ್ಮ ತಾಯಿಯವರು ಹಾಗೆ ನಮ್ಮ ಅಕ್ಕ ಎಲ್ಲರೂ ಕೂತ್ಕೊಂಡು ವೈನಿ ಒಳಗಡೆನೆ ಕೂತಿದ್ದಾರೆ ಊಟಕ್ಕೆ. ನಮ್ಮ ವೈನಿ, ನಾನು ಎರಡನೇ ಅಣ್ಣನ ಹೆಂಡತಿ ಇವರು. ಇವರು ಮತ್ತೆ ನಾವು ಊಟಕ್ಕೆ ಕೊಡೋಕ್ಕೆ ನಿಂತ್ವು. ನೀವೆಲ್ಲರೂ ಊಟ ಮಾಡಿ, ನಾವು ಆಮೇಲೆ ಮಾಡ್ತೀವಿ ಅಂತಂದ್ಬಿಟ್ಟು ನಾವು ಎಲ್ಲ ಊಟ ಮಾಡಿಬಿಟ್ಟು ನಾವು ವಾಪಸ್ಸು ಹೊರಡಕ್ಕೆ ರೆಡಿ ಆದಮೇಲೆ ವೈನಿ ಅರ್ಶಿನ ಕುಂಕುಮ ಸೀರೆ ನಮಗೆಲ್ಲ ವಾಪಸ್ ಅವರೂ ಮಾಡಿ ಕಳಿಸಿದ್ರು. ಮನೆ ಹೆಣ್ಮಕ್ಳಿಗೆ ಹಾಗೆ ಕಳಿಸೋದಿಲ್ಲ ಕಣ್ರಿ, ಅದೊಂದು ಇದು ನೋಡಿ. ತವ್ರ ಮನೆಯಿಂದ ನೂಲು ಎಳೆ ಆದರೂ ತವ್ರ ಮನೆಯದು ನಾವು ತೊಗೊಂಡೇ ಬರ್ತೀವಿ, ನಾವು ಎಷ್ಟು ಇದಿದ್ರೂ ಕೇಳೋದಿಲ್ಲ. ಹಾಗೆ ಈ ಮನೆಗೆ ಬಂದು ಈ ವೈನಿ ಹತ್ರನೂ ಬಂದ್ಬಿಟ್ಟು ಹೋಗಿ ಬರ್ತೀವಿ ಅಂತೇಳಿ ಈ ವೈನಿನೂ ನಮಗೆ ಸೀರೆ ಮತ್ತು ಎಲ್ಲ ಕೊಟ್ಟು ಕಳಿಸಿದ್ರು. ಹಾಗೆ ನಮ್ಮದು ವಾಪಸ್ ನಾವು ನಮ್ಮ ಊರ ಕಡೆ ಪ್ರಯಾಣವನ್ನು ಬೆಳೆಸಿದ್ವಿ. ನೋಡಿ ಎಲ್ಲ ಈ ಥರ ನಂದು ತವ್ರ ಮನೆಯ ಟೂರ್ ಆಗಿತ್ತು. ಹಾಗೆ ನಮ್ಮ ಇನ್ನೂ ಅಣ್ಣಂದಿರು ಇದ್ದಾರೆ ತುಂಬ ಜನ, ಅವ್ರದ್ದು ಟೂರ್ ಮಾಡಿಸ್ತೀನಿ. ನೋಡಿ ಈ ಥರ ಖುಷಿ ಖುಷಿಯಿಂದ ಅವ್ರಿಗೆ ಖುಷಿ ಆಯಿತು, ನಮಗೂ ಒಂಥರ ನೆಮ್ಮದಿ ಅನ್ನಿಸ್ತು. ಬಾಯ್ ಎಲ್ಲ ಹೇಳಿದ್ರು, ಹೊರಟು ನೋಡಿ. ನಾವು ಹೊರಟ್ರೆ ಅದೊಂಥರ ಮತ್ತೆ ಬೇಜಾರು ಅನಿಸುತ್ತೆ, ತವ್ರ ಮನೆಯಿಂದ ಮತ್ತೆ ಗಂಡನ ಮನೆಗೆ ಬಂದು ಒಂಥರ ಅನಿಸುತ್ತೆ ಕಣ್ರಿ ಅದು. ನೋಡಿ ಇದಾಗಿತ್ತು ಇವತ್ತಿನ ನಮ್ಮದು ಎಲ್ಲ ಮಿನಿ ಲಾಗ್. ಹಾಗೆ ನಾವು ಮನೆಗೆ ತಲುಪೋದು. ಬಾಯ್.